Hi guys, ನಮಸ್ತೆ, welcome back to my channel. ಬೆಳಿಗ್ಗೆ ಪಾಪುಗೆ ನಾನು ರೊಟ್ಟಿನೇ ತಿನ್ನಿಸ್ತಾ ಇದ್ದೆ. ಮುಸ್ಕಿನ ಜೋಳದ್ದು ರೊಟ್ಟಿ ಮಾಡಿದ್ದು ಬೆಳಗ್ಗೆ. ಆ್ಯಕ್ಚುಲಿ ಪಾಪುಗೆ ಅದನ್ನೇ ತಿನ್ನಿಸ್ತಾ ಇದ್ದೆ. ಆಟ ಆಡ್ಕೊತ ಕೂತಿದ್ದ, ಹಾಗೆ ನಾನು ತಿನ್ನಿಸ್ತಾ ಇದ್ದೆ. ಇವಾಗ ಅವನು ಇದೆಲ್ಲ ಡೋರ್ ತೆಗಿಯೋದೆಲ್ಲ ಕಲ್ತ್ಕೊಂಡ್ಬಿಟ್ಟು ಪದೇ ಪದೇ ಬಂದು ಬಂದು ಇವಾಗ ಇಲ್ಲೇ ಕೂತ್ಕೊಳ್ಳೋಕೆ ಶುರು ಮಾಡಿದ್ದಾನೆ. ನಿನ್ನೆಯಿಂದ ಡೋರ್ ತೆಗಿತಾನೆ, ಫೋಟೋಸ್ ಎಲ್ಲ ಎತ್ಕೊತಾನೆ, ಡೋರ್ ಕ್ಲೋಸ್ ಮಾಡ್ತಾನೆ, ಏನೇನೋ ಆಟ ಆಡ್ತಾನೆ ಅಲ್ಲೇ ಕೂತ್ಕೊಂಡು. ಹಲಸಿನಕಾಯಿ ಬೀಜನ ಅಷ್ಟು ದಿವಸದಿಂದನೂ ಬೇಯಿಸ್ಬೇಕು ಅಂತ ಅಂದ್ಕೊಂಡು ಆಗಲಿರಲೇ ಇಲ್ಲ. ಸೊ ಇವತ್ತು ಬೇಯಿಸಿತ್ತು. ಇದೆಲ್ಲ ಯಾಕೆ ಬಿಸಾಕಬೇಕಲ್ವ? ಇದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಇದೆ, ಮತ್ತು ಕ್ಯಾಲ್ಶಿಯಮ್ ಇದೆ, ಐರನ್ ಇದೆ, ಮತ್ತು ವೈಟಮಿನ್ B1 ಇದೆ. ಇಷ್ಟೆಲ್ಲ ಫ್ರೀಯಾಗಿ ಸಿಕ್ಕಬೇಕಾದ್ರೆ ಯಾಕೆ ಬಿಸಾಕಬೇಕಲ್ವ? ಅದಕ್ಕೆ ನನಗೆ ಈ ಥರದ್ದೆಲ್ಲ ತಿಂತೀನಿ ನಾನು.
ಏನು ಸೌಂಡ್ ಅದು ಪಪ್ಪು? ಹಾಂ, ಆಯಿ ಆಯಿ ಎಲ್ಲಿ? ಆಯಿ ತೋರಿಸು ಆಯಿ.
ಇಲ್ಲಿ ಆಯಿ ಆಯಿ ಆಗ್ಬಿಟ್ಟಿದೆ ನಂಗೆ ಅನ್ನಪ್ಪ.
ಆಯಿ.
ಆಗ್ಬಿಟ್ಟಿದೆ.
ಆಯಿ.
ಒಂದು ಆಯಿ ಅಂತ.
ಆಯಿ ಆಯಿನದು ಬೂ ಮೇಲ್ಗೆ. ಹ್ಮ್ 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 ಮಾಡಿದ್ದೆಲ್ಲ ಮಾಡ್ಬೇಕು ಇವನು.
ಮಾಮಿ.
ರಚ್ಚು ಮಾಮಿ ಮಾಡಿದ್ಲು. ನೀನು ಮಾಮಿ ಮಾಡ್ದಾ? ಜಾಣ. High five.
High five.
High five.
High five.
ಹಾಂ, ಚಪ್ಪಾಳೆ ಚಪ್ಪಾಳೆ.
ಚಪ್ಪಾಳೆ.
ಚಪ್ಪಾಳೆ ಮಾಡು. ನೀನು ಮಾಡು. Butterfly.
Butterfly, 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 butterfly.
Fan ಅದು ಒಟೋಯ್ತನು, ಒಟೋಯ್ತು ಒಟೋಯ್ತು. ಆನೆ ಎಲ್ಲಿ? ಆನೆ ಆನೆ ಆನೆ.
ಚಿನ್ನ ಇಲ್ಲಿ ಮಾಮಿ ಮಾಮಿ.
ಆಯಿತು ಮಾಮಿ ಆಯಿತು. ಈಗ ಆನೆ ತೋರಿಸು ಆನೆನ. ಆನೆ ಎಲ್ಲಿ?
ಆನೆ ಆನೆ.
ಎತ್ಕೋ ಆನೆ, ಎತ್ಕೋ ಆನೆ. ಹಸು ಎಲ್ಲಿ? ಹಸು.
ಹಸು.
ನೀನು ಕೊಡ್ಬೇಡ ಸುಮ್ಮನೆ, ಅವನು ಎತ್ಕೋತಾನೆ. ಹಸು ಎಲ್ಲಿ? ಹಸು. ಅಂಬಾ ಅದು ಅಂಬಾ. ಅಂಬಾ ಹೆಂಗನ್ನತ್ತೆ? ಅಂಬಾ ಅಂಬಾ.
ಅಂಬಾ.
ಅಂಬೋ ಅಂಬೋ.
ಚಿನ್ನ ಮಾಡಿ.
ಅಂಬೋ.
ಬ್ರ್ ಮಾಡು, ಬ್ರ್ ಮಾಡೋದು ಹಿಂಗೆ ಇಲ್ಲಿ ಬ್ರ್.
ಚಿನ್ನ.
ಜೋ ಜೋ, ಅದು ಜೋ ಜೋ ಮಾಡು, ಜೋ ಜೋ.
ಚಿನ್ನ, ಜೋ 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 ಜೋ.
ನಾಲ್ಗೆ ತೋರಿಸು, ನಾಲ್ಗೆ.
ನಾಲ್ಗೆ ನಾಲ್ಗೆ ಚಿನ್ನ ಇಲ್ಲಿ. ಆ ತೋರಿಸ್ತಾನೆ. ಆ.
ಮೂಗು ಮೂಗು.
ಹಿಂಗೆ ಇಲ್ಲಿ.
ಅವ್ನು ಹಂಗೆ ತೋರ್ಸಲ್ಲ ನೋಡಿ, ಹಿಂಗೆ ಅಂತ. ಹ್ಞೂ, ಹಂಗೆ ತೋರ್ಸೋದು ಅವನು ಮೂಗ್ನ. ಕಣ್ಣು, ಕಣ್ಣಲ್ಲಿ ಕಣ್ಣು ಗುರಾಯಿಸೋದು ಹಿಂಗೆ, ಗುರಾಯಿಸ್ಬಿಡು ರಕ್ಷಗೆ.
ಚಿನ್ನ ಇಲ್ಲಿ ನೋಡಿಲ್ಲಿ ಚಿನ್ನ.
ಹ್ಞೂ, ಹಂಗೆ ಗುರಾಯಿಸೋದು ಅವನು. ಡ್ಯಾನ್ಸ್ ಹೆಂಗೆ ಮಾಡೋದು?
ಚಿನ್ನ, butterfly, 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 where are you going, where are?
ಇವತ್ತು ಪರಿಸರ ದಿನಾಚರಣೆ ಅಲ್ವಾ, ಹಾಗಾಗಿ ಸ್ಕೂಲ್ ಮಕ್ಕಳೆಲ್ಲ ಜಾಥಾ ಹೋಗ್ತಾಯಿದ್ರು. ನನಗಿದೆಲ್ಲ ನೋಡ್ಬಿಟ್ಟು ನನಗೆ ನನ್ನ ಸ್ಕೂಲ್ ಡೇಸ್ ಎಲ್ಲ ನೆನಪಾಯಿತು. ನಮ್ಮನ್ನು ಹಿಂಗೆ ಕರ್ಕೊಂಡು ಹೋಗ್ತಾಯಿದ್ರು. ಆಗ ನಮಗೆ ಖುಷಿ ಏನಂದರೆ, ಸದ್ಯ ಕಣಪ್ಪ ಕ್ಲಾಸ್ ತಗೊಳ್ಳಲ್ಲ ಅಂತ ಫುಲ್ಲು ಖುಷಿಯಾಗಿ ಹೋಗ್ಬಿಡ್ತಿದ್ವಿ.
ನಾನಿವತ್ತು ಪಾಪುಗೆ ಹಲಸಿನಕಾಯಿ ಬೀಜದ ಉಪ್ಪಿಟ್ಟು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇದು ಹೊಸದಾಗಿ ನಾನೇ ಟ್ರೈ ಮಾಡ್ತಾ ಇರೋದು. ಮಧ್ಯಾಹ್ನ ಊಟಕ್ಕೆ ಉಪ್ಪಿಟ್ಟು ಮಾಡ್ತಾ ಇದ್ನಲ್ವ, ಹಾಗೆ ತಡಿ ಅದಕ್ಕೆ ಹಲಸಿನ ಬೀಜ ಯಾಕೆ ಹಾಕ್ಬಾರ್ದು ಅಂತ ಅನ್ನಿಸ್ತು. ಆಲ್ರೆಡಿ ತಿನ್ನೋದಕ್ಕೆ ಅಂತ ಬೇಯಿಸಿಟ್ಕೊಂಡಿದ್ವಿ ಮನೇಲಿ. ಅದರಲ್ಲೇ ಒಂದೆರಡು ಬೀಜನ ಕಟ್ ಮಾಡಿಬಿಟ್ಟು ಉಪ್ಪಿಟ್ಟಿಗೆ ಹಾಕಿ ಕೊಡ್ತೀನಿ. ಹಲಸಿನಕಾಯಿ ಬೀಜ ಆ್ಯಕ್ಚುಲಿ ಮಕ್ಳಿಗೂ ತುಂಬಾ ಒಳ್ಳೇದು, ದೊಡ್ಡವ್ರಿಗಷ್ಟೇ ಅಲ್ಲ ಮಕ್ಳಿಗೂ ಒಳ್ಳೇದದು. ಅದರಲ್ಲಿ ವೈಟಮಿನ್ B1 ಇದೆಯಂತೆ, ಸೊ ನ್ಯೂಟ್ರಿಷನ್ಸ್ ಇರುತ್ತೆ. ಸೊ ಕೊಡೋಣ ಅವನಿಗೂ ಅಂತ ಕೊಡ್ತಾ ಇದ್ದೀನಿ ಇವತ್ತು. ಅದಕ್ಕೆ ರವೆ ಹುರ್ಕೋತಾ ಇದ್ದೀನಿ ನಾನು. ಫಸ್ಟ್ ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಸಾಸಿವೆ ಹಾಕೋತೀನಿ. ನೆಕ್ಸ್ಟು ಜೀರಿಗೆ ಹಾಕ್ಕೋತೀನಿ. ನಾನು ಇದಕ್ಕೆ ಫಸ್ಟು ಸಣ್ಣ ಸಣ್ಣದಾಗಿ ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ. ಇದು ಕ್ಯಾರೆಟು ಮತ್ತು ಆಲೂಗೆಡ್ಡೆ, ಈರುಳ್ಳಿ, ಇದು ಹಲಸಿನಕಾಯಿ ಬೀಜ, ಎರಡು ಬೀಜ ತೊಗೊಂಡು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟೇ ಇಷ್ಟು ಮೆಣಸಿನ್ಕಾಯಿ, ಇದು ಕೊತ್ತಂಬರಿ ಸೊಪ್ಪು, ಸಾರಿ ಕರಿಬೇವಿನ ಸೊಪ್ಪು. ಇವಾಗ ನಾನು ಅಷ್ಟನ್ನು ಒಟ್ಟಿಗೆ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಒಂದೊಂದೇ ಏನು ಫ್ರೈ ಮಾಡೋದು ಅಂತ. ಅಷ್ಟು ಹಾಕ್ಕೊಂಡೀಗ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ಇದಕ್ಕೆ ನೀರು ಹಾಕ್ಕೊತ ಇದ್ದೀನಿ. ಒಂದು ಲೋಟ ಚಿಕ್ಕ ನೋಡಿ, ಈ ಥರ ಚಿಕ್ಕ ಲೋಟದಲ್ಲಿ ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಬೆಂದ ಮೇಲೆ ಇದನ್ನು ನಾನು ಮೆಣಸಿನ್ಕಾಯಿನ ತೆಗೆದಾಕ್ಬಿಡ್ತೀನಿ. ನೆಕ್ಸ್ಟು ಉಪ್ಪು, ಹರಳುಪ್ಪು ಹಾಕ್ಕೋತಾ ಇದ್ದೀನಿ, ಎರಡೆರಡು ಕಾಳಷ್ಟು. ನೆಕ್ಸ್ಟು ರವೆ ಹಾಕ್ಕೊಂಡ್ಬಿಡ್ತೀನಿ.
ನಾನು ಆಲ್ರೆಡಿ ಫಸ್ಟೇ ರವೆನ ಹುರಿದು ಇಟ್ಕೊಂಡಿದ್ದೆ. ಗಮ್ ಅಂತಿದೆ. ಅಲ್ಲಿ ಬಿಸಿ ಬಿಸಿಯಾಗಿರೋ ಹಲಸಿನಕಾಯಿ ಬೀಜದ ಉಪ್ಪಿಟ್ಟು ರೆಡಿ.
ಬಾ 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 ಚಿನ್ನ, ಬಾ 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 ಬಾ.
ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಪುಟ, ಇಲ್ಲಿ ಬಾ ಇಲ್ಲಿ. ಅಬ್ಬಾ.
ಬಾ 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 ಇಲ್ಲಿ ಚಿನ್ನ.
Hi guys, welcome back. ಸಂಜೆ ಪಾಪುಗೆ ಸ್ನ್ಯಾಕ್ಸ್ ಏನಾದರೂ ಕೊಡೋಣ ಅಂತ ಪೊಟ್ಯಾಟೊ ಫ್ರೈಸ್ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಹೆಂಗೆ ಮಾಡ್ತೀನಿ ಬನ್ನಿ ತೋರಿಸ್ತೀನಿ. ನಾನು ಹೇಗೆ ಮಾಡೋದು ಅನ್ನೋದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ ಆಯಿತಾ. ಇವಾಗ ನಾನು ರೆಡಿ ಮಾಡ್ಕೊತಾ ಇದ್ದೀನಿ.
ಸೊ ಪೊಟ್ಯಾಟೊ ಫ್ರೈ ಇವಾಗ ರೆಡಿ ಇದೆ. Potato fry, French fries, aloo fry ಏನು ಬೇಕಾದರೂ ಅನ್ಬೋದು, ರೆಡಿ.
ಏ ಕಳ್ಳ, ಏ ಕಳ್ಳ, ಏ
ಕಳ್ಳ.
ಇಬ್ರು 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 ನಾ ಇಬ್ರು ನಾ ಇಬ್ರು.
ಏ ಕಳ್ಳ. ಅಯ್ಯೋ ನೋಡು ಚೆನ್ನಾಗಂತಾನೆ ಅದು. ಕಳ್ಳ ಕಳ್ಳ.
ಇದು ಇದು ಇದು.
ಅದಷ್ಟೇ ಸಾಕು ಹಿಡ್ಕಂತ. ಓಯ್ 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 ಓಯ್.
ಹೊಟ್ಟೋಯ್ತು ಒಳಗಡೆ.
ಜಾಸ್ತಿ ಆಗತ್ತೆ.
ಪಾಪುದು ಹುಡ್ದಾರ ಯಾಕೋ ಸಡನ್ನಾಗಿ ಕಟ್ಟಾಗ್ಬಿಟ್ಟಿದೆ. ಈ ಥರ ಎರಡು ಜಾಯಿಂಟ್ ಇತ್ತು, ಬಿಟ್ಟೋಗ್ಬಿಟ್ಟಿದೆ. ನೋಡೋಣ, ಗ್ಲೂಗನ್ನಲ್ಲಿ ಹಾಕ್ಬಿಟ್ಟು ಫಿಕ್ಸ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಆಗುತ್ತೋ ಏನೋ ಗೊತ್ತಿಲ್ಲ. ಆ್ಯಕ್ಚುಲಿ ನಾವು ಗ್ಲೂಗನ್ ಸೆಲೆಕ್ಟ್ ಮಾಡಬೇಕಾದ್ರೆ ಟ್ರಾನ್ಸ್ಪರೆಂಟ್ ಇರುತ್ತಲ್ವ, ಆ ಗ್ಲೂಗನ್ನ ಸೆಲೆಕ್ಟ್, ಸಾರಿ, ಆ ಗ್ಲೂ ಸ್ಟಿಕ್ನ ಸೆಲೆಕ್ಟ್ ಮಾಡ್ಬೇಕು ನಾವು. ನಾನು ಗ್ಲೂ ಗನ್ ಅಂತ ಅನಿಸುತ್ತೆ ನೋಡಿ, ಈ ಥರ ಟ್ರಾನ್ಸ್ಪರೆಂಟ್ ಇರಬೇಕು ಗ್ಲೂ ಸ್ಟಿಕ್ಕು. ಟ್ರಾನ್ಸ್ಪರೆಂಟ್ ಇಲ್ಲ ಅಂದರೆ ಅದು ಅಂಟ್ಕೊಳ್ಳಲ್ಲ, ವೇಸ್ಟ್ ಅದು ಆ್ಯಕ್ಚುಲಿ ತಂದ್ರೂ. ನೋಡಿಬಿಟ್ಟು ಸೆಲೆಕ್ಟ್ ಮಾಡಿ. ಓಕೆ ಗೈಸ್, ನಾನು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.